ಹಾಯ್, ಹೆಲೋ, ನಮಸ್ತೆ. ಎಂಚೊಲ್ಲರ್ ಪೂರಕಲ್ಲ? ಮಸ್ತ್ ದಿನ ಲಾಗ್ ಪೂರ ಮನ್ಪಂದೆ. ಮಸ್ತ್ ಬ್ಯುಸಿ ಇತ್ತೆ. ಕೆಲವಾತ್ ಡ್ರಾಮಾ ಪೂರ ಇತ್ತುಂಡು. ಅಂಚ ಡ್ರಾಮಾದ ಪ್ರಾಕ್ಟೀಸ್ ಡ್ರಾಮಾ ಇತ್ತುಂಡು. ಅಂಚ ಅದು ಲಾಗ್ ಮನ್ಪರೆ. ಬಟ್ ಇನಿ ಇಲ್ಲ ಇಲ್ಲ ಇನಿ ಎನ್ನ ಮಿಸಸ್ ಬೊಕ್ಕ ಎನ್ನ ಸಂಗಡಿ ದಾದ ಸ್ಪೆಷಲ್ ಮಂತೊಂದುಲ್ಲೆರ್. ದಾದ ಅಂದ್ ತೂಕ ಬಲೆ ಪೋಯಿ. ಎಸ್, ತೂಕ ಪೋಯಿ ಬಲೆ. ದಾದ ಮಂತೊಂದುಲ್ಲೆರ್? ರೆಡಿ ಆವೊಂದುಂಡು. ಹಾಯ್, ಎಂಚೊಲ್ಲರ್?
ಹಾಯ್ ಹಾಯ್ ಮಾತಾಡಿ.
ದಾದ ಬಾ ರೆಡಿ ಮಂತೊಲ್ಲೆರ್, ದಾದ ಕತೆ?
ಇನಿ ಎಂಕ್ಲೆಗ್ ಚಿಕನ್ ಬಿರಿಯಾನಿ ಸ್ಪೆಷಲ್.
ಚಿಕನ್ ಬಿರಿಯಾನಿ ಎಂಚ ಮನ್ಪೆರೆ ಗೊತ್ತುಂಡ?
ಆಯ್ತದಿಲ್ಲ, ಫುಲ್
ಯಾನ್ ಅತ್ತಿಗೆ ಅತ್ತಿಗೆ ಅಂತ ಬರ್ತೇನೆ.
ಮೇನ್ ಶೆಫ್.
ಅದಿತ್ತೆ ಚಿಕನ್ ಬಿರಿಯಾನಿ ಮಂತೊಲ್ಲರು, ದಾದ ವಿಷಯ? ದಾದಗೋಸ್ಕರ ಚಿಕನ್ ಬಿರಿಯಾನಿ?
ವಿಷಯ ಅಮ್ಮಿ ಓದು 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 ಸಾಕಾತಂದಲ್ಲಿ.
ಹಾ.
ಅಂಚೆನಿ ಫುಲ್ ರಿಲೀಫ್ ಅಲ್ಲಿ ಎಕ್ಸಾಮ್ ಎಂಡ್.
ಎಕ್ಸಾಮ್ ಒಂಜಿ ಮುಗಿಡಿಯ
ಹಾ.
ಅಂಚೆನಿ ಗಮ್ಮತ್ ಮನ್ಪೆರೆ ಇಂಕ್ಲ ಚಿಕನ್ ಬಿರಿಯಾನಿ.
ಎಕ್ಸಾಮ್ ಮುಗಿನೆಗೋಸ್ಕರ chicken biryani.
Party party.
party ಉಂಟು.
Yes yes yes. ದಾದ ರೆಡಿ ದಾದ ಬರ ಮಂತಿರ್ ತೂಕ. ಹಾ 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 ಹಾ.
ಇಂಗ್ರೀಡಿಯೆಂಟ್ಸ್ ಮಾತೊಂಡು ಚಿಕನ್ ಬೊಕ್ಕ ಒಂದು ಫ್ರೈಡ್ ಆನಿಯನ್, ಒಂದು ಕೊತ್ತಂಬರಿ ಸೊಪ್ಪು, ಒಂದು ಪುದೀನ, ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಬೊಕ್ಕ ಕರ್ಡ್, ಬೊಕ್ಕ ನಮ್ಮ ಮಾತೊಂತೆ ಇನ್ಸ್ಟೆಂಟ್ ಮಸಾಲಾನ ಯೂಸ್ ಮನ್ಪುನಿ.
ಹ್ಮ್ ಹ್ಮ್ ಹ್ಮ್
ಸೊ ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಬೊಕ್ಕ ಚಿಲ್ಲಿ ಪೌಡರ್.
ಹ್ಮ್ ಪಾಕದಾರ ಒಲ್ಲೆರ್?
ಪಾಕದಾರು ಪಿರವಡುಲ್ಲೇರು.
ಪಾಕದಾರ ಬರ್ತೀರ ಎಂಗಲ ಅಮ್ಮ ಪಾಕದಾರ ಮಿಸ್ಟರ್ ಪಾಕ.
ಆರ್ನ ಸ್ಪೆಷಲ್ ನಿಂದು.
ದಾಯ್ತ ಮೇರ ಸ್ಪೆಷಲ್ ದಾದ?
ಆರ್ ಚಿಕನ್ the ಗಸಿ.
ಚಿಕನ್ ಸುಕ್ಕದಾರ.
ಹಾ, ಇನಿ ಗಸಿ.
ಅರೆ ಪಾತಿರ ಜೇರ್. ಓಕೆ, ಮನ್ಪ್ಲೆ ತಕ ಎಂಚುಂಡು. ಓಕೆ, ಎಂಕಲ್ನ ಚಿಂಟು ಚಿಂಟು ಬಿರಿಯಾನಿಗೆ ಅಂದ ದಾದಲ ಕೊಡು ಬಿರಿಯಾನಿ ಮಂಡೆ ಜಾತ್ರೆ ಕುಂಜಿ ಎಂಕಲ್ನ ಕುಂಜಿ ಮೇರ ಸ್ಪೆಷಲ್ ಎಂಕಲ್ನ ಬಿರಿಯಾನಿ ಮಂತೋಲ್ಲ ಕುಂಜಿ. ಮುಕ್ಲೆ ಪೂರ ಬಿರಿಯಾನಿ ಮನ್ಪೆರೆ ಗೊತ್ತುಂಡಾಯ್ತು, ಎಂಕ್ಲ ಕ್ಲಿಯರ್ ಗೊತ್ತು. ತೂಕ ಆ ಬಿರಿಯಾನಿ ಎಂಚ ಆತಂಡ್ರಿ, ಎಂಚ ಮಂತೇರಿ, ಟೇಸ್ಟ್ ಬರ್ತದು ನಿಕ್ಲೆ ಬಾಬಾ.
ಫಸ್ಟ್ ಮೆರೆಗರ್ದು ಫಸ್ಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡೋಡು ಚಿಕನ್ ತಂದು.
ಇಂದ. ಹ್ಮ್ ಹ್ಮ್.
ನೆಕ್ಸ್ಟ್ ಚಿಲ್ಲಿ, ಬೊಕ್ಕ ಕೊತ್ತಂಬರಿ ಸೊಪ್ಪು,
ಹ್ಮ್.
ಬೊಕ್ಕ ಪುದೀನ.
ಹ್ಮ್.
ನೆಕ್ಸ್ಟ್ ಫ್ರೈಡ್ ಆನಿಯನ್ ನಮ್ಮದಾದ ತೊಂದ ಏನು ಮನ್ಪೊಡು.
ಹ್ಮ್ ಬೇತೆ?
ಬೇತೆ ಬಿರಿಯಾನಿ ಮಸಾಲ,
ಬಿರಿಯಾನಿ ಮಸಾಲ.
ಬೊಕ್ಕ ಒಂತೆ ಚಿಕನ್ ಮಸಾಲ,
ಹಾಂ, ಬೇತೆ?
Chilli powder.
Okay.
Next curd ಪಾಡೊಡು ನೆಕ್ಕ.
ಹ್ಮ್.
ಕರ್ಡ್ ಒಂಜಿ ಹಾಫ್ ಲೀಟರ್, ಒಂಜಿ ಕಾಲ್ ಲೀಟರ್ ಪಾಂಡ ಯಾವು.
ಏತ್ ಪ್ಲೇಟ್ ಬಿರಿಯಾನಿ ಆ್ಯಕ್ಚುಲಿ ತಗೊಂತದಲ್ಲ ಈ?
ಒಂಜಿ ಐನ್ ಪ್ಲೇಟ್ ಆತು.
ಬೇರೆ ಬಾಯಿಡ್ ನೀರು ಬರೋದುಂಡು ಪಕ್ಕ. ನಿಂಗ್ಲೆ ನೀರು ನಿಂಗ್ಲೆ ಫಸ್ಟ್ ಬಿರಿಯಾನಿ ಬಂದಾಗ ನೀರು ಬರೋದುಂಡು ಬಾಯಿಡ್.
ಆಯ್ತು.
ನೆಕ್ಸ್ಟ್ ಕರೆಕ್ಟ್ ನೆನ್ ಮಿಕ್ಸ್ ಮನ್ಪೊಡು ಕರ್ಡ್ ಪಾಡ್ದು.
ಹ್ಞೂ Okay.
ದಾಯೆ ಪಂಡ ಕರ್ಡ್ ಪಾಡ್ಂಡ ಗ್ರೇವಿ ಎಡ್ಡೆ ಆಪುಂಡು. ಸೊ ನಿಕಲೆಗ್ ಜಾಸ್ತಿ ಗ್ರೇವಿ ಬೋಡಾದ್ ಈ ಕರ್ಡ್ ಯೂಸ್ ಮನ್ಪುನಿ.
ಹ್ಞೂ ಓಕೆ.
ಸೊ ನೆನ್ನ ಹಾಫ್ ಆನ್ ಅವರ್ ಇಂಚನೆ ದೀವೊಡು, ಮ್ಯಾರಿನೇಟ್ ಮಂತ್ ದೀವೊಡು.
ಹ್ಞೂ ಓಕೆ.
ಬೊಕ್ಕ ನೆನ್ನ ನಮ್ಮ ಬೇಯ್ಪಾಣ.
Yes, okay okay okay. ತೂಲೆ, ನಮ್ಮ ಚಿಕನ್ ಸುಕ್ಕಾಗ ರೆಡಿ ಮಂತೊಲ್ಲೆರ್. ಬಟ್ ಎಂಗ್ಲ ಚಿಂಟುನಕ್ಲು ಫುಲ್ ಒಂಜೊಂಜಿ ಪೀಸ್ ಮಿನಿ ಕೊರ್ನ ಕೊರಡ್ ಪಂಡದು ಫುಲ್ ರೆಡಿ ಆದ್ ಕುಲ್ಲುದೇರು. ತೂಲೆ ಚಿಂಟು ಚಿಂಟು ನಲ್ಲ ಕೊರಿಯರ್ ನಂಜಿ ಎಲ್ಲ ಬಾಯಿಗೆ ಬಾಳೊಂದು ಬೋಲಿ ಎತ್ತ ಅಂದೆ.
ಅರ್ಧ ಕೆಜಿ ಪಾಡೋಣ ಮಾಮಿ?
ಬಕ್ಕ ಎಂಕೆಲ್ಲ ದೂಂಶಿ ತೂಲೆ.
ಪಾಡೋಣ, ಜಾಸ್ತಿ ಆಂದತೆ.
ಆರೊಡ್ತಿ ಪಿರಗುಲು ಒಂದು ತೂಪುಣೆ ಮಾತ್ರ ದಯಂಡ ಅರೆಗ್ ತಿನ್ಪುಣೆ ಮಂಡ ಬಾರಿ ಇಷ್ಟ, ಖುಷಿ.
ಅರೆ ಖುಷಿ ಖುಷಿ.
ಎಕ್ಸಾಮ್ ಹೋಗಿರ
ಅರೆ ಇತ್ತನೆ ಫೀಲ್ ಬಂದೋದಿಲ್ಲ.
ಎಂಚ ತಿನ್ನೋಲಿ ಬಿರಿಯಾನಿ ತೋಕ.
ಮದ್ರೆಂಗಿ ಪೋಪುನಲ್ಲಿ ಮತ್ತೆ ಪೋಡು.
ಎಸ್, ಯಾನ್ ಮದ್ರಂಗಿ ಪೋಪೆ, ಎನ್ನ ಫ್ರೆಂಡ್ ಮದ್ರಂಗಿ, ಯಾನ್ ಮದ್ರಂಗಿ ಪೋಪೆ. ಬಟ್ ನಿಕಲ ಬಿರಿಯಾನಿ ತಿನ್ನಂದೆ ಹೋಗ್ಬುಜಿ, ತಿಂದೆ ಹೋಗ್. ಎಂಚ ಯೂಟ್ಯೂಬ್ ಮಿನಿ ತೂದು ಕಲ್ತೇನೆ ನಾನೆ.
ಅಂದೆ ಯೂಟ್ಯೂಬ್ ತೂದೆ ಕಲ್ಪುನಿ.
ಹಾಂ, ಗೊತ್ತಿಜ್ಜಂಡಿ.
ಏ ಗೊತ್ತ.
ಗೊತ್ತಿಪ್ಪುನ ಬೊಕ ಏರೆಗಾಂಡ ಕಲ್ಪಂದೆ ಗೊತ್ತಿಪ್ಪುಂಡಯೇ.
ಅಂದ್.
ಹಾಂ, ಅಂದ ಅತ್ತೆ ಒಂಜಿ ಅಂದ್ಯೋ ಪನ್ಪುನಾಲ್ ಮಲಿ.
ಏರೆ ನಾಂಡ ಒಂಚ ಫುಲ್ ಸಪೋರ್ಟ್ ಮಾಮಿನ ಮೈದಿನ ಮಾತ.
ಹಾಂ, ಎಸ್, ಬಿರಿಯಾನಿ ರೆಡಿ ಆತನಿಗೆ. ಎಂಚ ಆತನ ಗೊತ್ತುಜಿ, ಒಂಚೂರು ಪೊರ್ತು ಯಾನ ಇಜ್ಜಂಡು ಯಾನ ಪೋದು ಬನ್ನಾಗ ಬಿರಿಯಾನಿ ರೆಡಿ ಆತುಂಡು. ಎಸ್, ಬಿರಿಯಾನಿ ಎಂಚ ಉಂಡು, ಎಂಚ ಮಂತೇರು ತಿನಪುಲಕ ಉಂಡ, ಎಂಚ ಉಂಡು ತೂಕ. ಎಸ್, ತಕಪೈ. ಎಸ್, ತುಲೆ ಎಂಗ್ಲ ಬಿರಿಯಾನಿ ಪೂರ ರೆಡಿ ಆತುಂಡು. ಪೀಸ್ ಪೂರ ಎಕ್ಸ್ಟ್ರಾ ರೆಡಿ ಮಂತೇರು. ತೂನಗಂತೂ ಶೊಕ್ ತೋಜೊಂದುಂಡು ಬಿರಿಯಾನಿ. ನನ್ನ ಎಂಚ ಉಂಡು ತೂಕ. ಎಸ್, ಟೇಸ್ಟ್ ತೂಡ. Okay, rice okay. S, ಎಂಚ ಉಂಡು ತೂಕ.
ಈ ಜನ ಬಾರಿ ಎಂಜಾಯ್ ಮಾಡ್ತೀನಂದುಂಡು. ಮೇಡಮು
ಎಡ್ಡೆ ಆತುಂಡು.
ಈರೇ ಉಣ್ಣದ ಈರು ಮಂದಿ ಈರು ಉಣ್ಣದ ಯಾನ್ ತೂದು ಅಂತ ಅಪಗ ಅವು ಶೋಕಾದಂಡೆ ಎಡ್ಡೆ ಅದ ತೊಂದರೆ ಜಿ. ನಾನು ಯಾನು ಬಿರಿಯಾನಿ ಮಂತನ ವೆಜ್ ಇಂದು ಅಷ್ಟು ಶೋಕ್ ಮಂತಿದ್ದೆ. ಓಕೆ, ಶೋಕ ಅದ, ಎಡ್ಡೆ ಆದುಂಡು ಬಿರಿಯಾನಿ ಮಂತನಾರು ಖುಷಿ ಆದುಂಡು ಅವೇ ಮಂತನ ಬಿರಿಯಾನಿ.
ಇಷ್ಟ ಆಂಡ.
ಹ್ಞೂ, ಇಷ್ಟ ಆಂಡ್, ಎಡ್ಡೆ ಆದುಂಡು.
ಅಮ್ಮಿಗ್
ಅಮ್ಮೆ
ಎಕ್ಸಾಮ್ the party.
ಯಾನಂತ ಎಂಜಾಯ್ ಮಂತಂದಲ್ಲೇ ಸಮಾಧಾನ ಖುಷಿ ಇಟ್ಟು ತಿನ್ನೊಂದು ಯಾನ್ ಎಂಜಾಯ್ಮೆಂಟ್.
ಹೋಟೆಲ್ ಪೂರ ತಿನ್ನ ಹೋಟೆಲ್ ಪೂರ ಬೋಂಡ ತಿಂಟಾಲೆ ಕಾಪಿ ಸ್ಪೀಡ್ ಸ್ಪೀಡ್.
ಇಲ್ಲ ಎಂಜಾಯ್ ಮಂತ್ ತಿನ್ಪೆ ನಿಮ್ಮೆ ನಾನು.
ಹಾಂ, ತಿಂಡಿ ಬಿರಿಯಾನಿ ತಾದೈತು ತಿಂಡಿ ಪೂರ ಇತ್ತು ಭಾರಿ ಇಷ್ಟ ಅಂತೂ. ಎಣಿತಾ ಬಿರಿಯಾನಿ ಸೂಪರ್ ಆದತ್ತಂಡು, ಖುಷಿ ಆಂಡ್. ನನ್ನ ಧೈರ್ಯ ಪನೊಲಿ ಎನ್ನ ಬುಡದಿಲ್ಲ ಬಿರಿಯಾನಿ ಮನ್ಪೋಲೆಂದು. ಹ್ಮ್ ಒಂಜಿ ಲೆವೆಲ್ ಮಂತೊಂದು ಎಡ್ಡೆ ಆದುಂಡು. ಎಸ್, ಮರ್ಮಲ್ನ ಮಾಮಿ ಸೇರೊಂದೇರು ಬಿರಿಯಾನಿ ತಿನ್ನಿರೆ. ಎಸ್, ಮರ್ಮಲ್ ಬಂದ ಬಿರಿಯಾನಿ ಎಂಚಾದ್ರು ನೋಡಿರು.
ಅರೆಗೊಂತೆ ದೂರ.
ಅರಗಂತ ದೂರ ಬಿರಿಯಾನಿ ಅಣ್ಣ ಎಂಚಾದಂದೋಕ ಎಂಚ?
ಸೂಪರ್. ಸೂಪರ್.
ಏ ಸೂಪರ್ಗೆ. ಎಸ್, ಮಾಮ ಬತ್ತೇರ್ ಮಲ್ಮಲ್ನ ಅಣ್ಣರೇ ಬಿರಿಯಾನಿ ಎಂಚಾತಂಡೆ? ಬಿರಿಯಾನಿ ಎಂಚಾತಂಡೆ?
First class.
First ಕ್ಲಾಸಾ? ಎಷ್ಟು ಕ್ಲಾಸ್ ಇಂಚೆ ಎಂಚ ಮೈತೀದಿ ಎಂಚಾದ್ರೆ?
ಸೋಕಾತದು ಯಾನಂತ ಎಂಜಾಯ್ ಮಂತಂದ್ರೆ ನಿಧಾನ ತಿನ್ನೊಂದು.
ಅಂದ ತಿನ್ಪುಣ ಸಡಿ ಎಂಜಾಯ್ ಮಾಡ್ಬಿಡೆ ఒక ಓಲಾರ್ ವಿಜಯ್. ಎಸ್, ಬಿರಿಯಾನಿ ಅಂತೂ ಮಸ್ತ್ ಶೋಕ್ ಆದಿತ್ತುಂಡು, ನಿಜವಾದ್ರ ಶೋಕ್ ಆದಿತ್ತುಂಡು. ಮಸ್ತ್ ಖುಷಿ ಆಂಡ್. ಎಸ್, ಇಂಥ ಲಾಗನ್ನು ಮುಗಿಪುನ ಅಂಚಿನ ಪೊರ್ತು. ಎಂಕಲ್ನ ಯೂಟ್ಯೂಬ್ ಚಾನಲ್ ಪ್ರೋತ್ಸಾಹ ಮನ್ಪುಲೆ. ನಿಕಲ್ನ ಮಾತೆರ್ನಲ ಪ್ರೋತ್ಸಾಹ ಇತ್ತನ ಎಂಕ್ಲೆಗ್ ನನಾತ್ ವೀಡಿಯೋಸ್ ಪೂರ ಮನ್ಪೊಲಿ. ನಿಕಲ್ನ ಸಪೋರ್ಟ್ ಬೋಡು. ಈ ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಪ್ರತಿಯೊರಿಲ ಮರಪಂದೆ ಸಬ್ಸ್ಕ್ರೈಬ್ ಮನ್ಪುಲೆ. ಮಾತ್ರೆಗಳ ನಮಸ್ಕಾರ.